ಹಾಯ್ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮ್ಮ ಕಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶ್ರೀ ಗುರುಸಿದ್ಧರಾಮೇಶ್ವರ ಸ್ವಾಮಿಯವರ ದಸರಾ ಜಾತ್ರಾ ಮಹೋತ್ಸವ ಭಟ್ಟರಹಳ್ಳಿಯಲ್ಲಿ ನಡೀತಿದೆ ಅಂತ ಹೇಳಿದ್ನಲ್ಲ, ಇಂದು ಹದಿಮೂರನೇ ತಾರೀಕು ಬಿಲ್ವ ವೃಕ್ಷ ವಾಹನೋತ್ಸವ ಇದೆ ಮತ್ತು ವೀರಭದ್ರ ಕುಣಿತ ಇದೆ. ನೋಡ್ತಾ ಇರ್ಬೋದು, ದೀಪಾಲಂಕಾರ ಮತ್ತು ಅನ್ನ ಸಂತರ್ಪಣೆ ಎಲ್ಲ ಇದೆ. ಮತ್ತು ಬಿಲ್ವ ವೃಕ್ಷ ವಾಹನೋತ್ಸವಕ್ಕೆ ಸೇವಾಕರ್ತರು ಅಂದರೆ ಅದಕ್ಕೆ ಅಮೌಂಟ್ ಇನ್ವೆಸ್ಟ್ ಮಾಡಿರೋ ಅಂಥವ್ರು ಎಲ್ಲ ಜಾತ್ರಾ ಮಹೋತ್ಸವಕ್ಕೆಲ್ಲ ಮಾಡಿರೋ ಅಂಥವ್ರು ಎಷ್ಟು ಜನ ಕೊಟ್ಟಿದ್ದಾರೆ ಅಂತ ನೋಡಿ ನೀವೇನೆ. ಎಷ್ಟು ಜನ ಭಕ್ತಾದಿಗಳಿದ್ದಾರೆ ಸಿದ್ದರಾಮೇಶ್ವರ ದೇವರಿಗೆ. ನೋಡ್ತಾ ಇರ್ಬೋದು ಎಷ್ಟು ಅಮ್ಮಮ್ಮ ಅಂದ್ರೂ ನಾಲ್ಕೈದು ಪೇಜು ಆಲ್ಮೋಸ್ಟ್ ಇಷ್ಟು ಜನ ಎಲ್ಲ ಸ್ವಾಮೀಜಿಯವರ ಕೃಪೆಗೆ ಭಾಗ ಆಗಿದ್ದಾರೆ. ನೋಡ್ತಾ ಇರ್ಬೋದು ಲಾಸ್ಟ್ ಕೊನೆಯದಾಗಿ ಐನೂರ ಆರು ಜನ ಕಾಣಿಕೆ ಕೊಟ್ಟಿದ್ದಾರೆ. ಎಲ್ಲರೂ ಬನ್ನಿ ಜಾತ್ರೆಗೆ ಹೋಗೋಣ. Ready steady go. ನಾವೀಗ ಆಲ್ರೆಡಿ ಭಟ್ರಳ್ಳಿಗೆ ಬಂದಿದ್ದೀವಿ, ಜಾತ್ರೆ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಬರ್ತಾ ಇದೆ ಅಂತ. ಆಲ್ರೆಡಿ ತೇರು ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಈಗ ಸಿದ್ದರಾಮೇಶ್ವರ ದೇವಸ್ಥಾನದ ಹತ್ರ ಹೋಗೋಣ ಬನ್ನಿ. ಹೋಗೋ ದಾರಿಲಿ ಯಾವ ಥರ ಮಾಡಿದ್ದಾರೆ, ಫುಲ್ಲು ಲೈಟ್ ಅಲಂಕಾರ, ಅದನ್ನು ದೀಪಾಲಂಕಾರ ಅಂತ ಕರೀತಾರೆ. ಸಿದ್ದರಾಮೇಶ್ವರ ಗುಡಿ ಹತ್ರ ಬರ್ಬೇಕಾದ್ರೆ ಇಲ್ಲಿ ಆಂಜನೇಯ ಟೆಂಪಲ್ ಇದೆ, ಅಲ್ಲಿಗೂ ಒಂದ್ಸತಿ ವಿಸಿಟ್ ಮಾಡೋಣ ಅಂತ ಹೋದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಆಂಜನೇಯಂಗೆ ಅಲಂಕಾರ ಮಾಡಿದ್ದಾರೆ ಅಂತ. ಅದ್ರ ಪಕ್ಕದಲ್ಲಿ ಏನೋ ನಡೀತಾ ಇದೆಯಲ್ಲ ಅಂತ ನೋಡಿದ್ರೆ ಭಜನೆ ನಡೀತಾ ಇದೆ. ನೋಡ್ತಾ ಇರ್ಬೋದು ಯಾವ್ಯಾವ ಇನ್ಸ್ಟ್ರುಮೆಂಟು ಎಲ್ಲ ಲೇಡೀಸ್ ಭಜನೆ ಮಾಡ್ತವ್ರೆ. ನಾನಂತೂ ಆ ತಾತ ಹಾರ್ಮೋನಿಯಂ ಪೆಟ್ಟಿಗೆ ನುಡ್ಸೋದೇ ನೋಡ್ಕೊಂಡು ನಿಂತಿದ್ದೆ. ಚೆನ್ನಾಗಿ ನುಡಿಸ್ತಿದ್ರು, ಚೆನ್ನಾಗಿತ್ತು. ನೋಡಿ ಒಂದು ಐದು ನಿಮಿಷ ಕೇಳಿ. ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಇಲ್ಲೇ ವಾಕಬಲ್ ಒಂದು ಹತ್ತು ಹೆಜ್ಜೆ ದೂರದಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಸಿದ್ದರಾಮೇಶ್ವರ ದೇವಸ್ಥಾನ. ಬನ್ನಿ ಹೋಗೋಣ. ಇವತ್ತು ತೇರಿರೋದ್ರಿಂದ ಬಹಳ ಜನ ಇತ್ತು. ನಿನ್ನೆ ಉಯ್ಯಾಲೋತ್ಸವಕ್ಕೆ ಬಂದಾಗ ಇಷ್ಟಕ್ಕೊಂದು ಜನ ಇರಲಿಲ್ಲ, ಇವತ್ತು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದೆ ಅಂತ. ನೋಡ್ತಾ ಇರ್ಬೋದು ಇದು ಗುರುಸಿದ್ದರಾಮೇಶ್ವರ ಅವರ ಸ್ವಾಮೀಜಿಯವರ ದೇವಸ್ಥಾನಕ್ಕೆ ಎಂಟ್ರಿ. ಸ್ವಾಮಿಗಳ ಬಾಗಿಲು ಮುಂದೆ ಏನೋ ಮಾಡ್ತಾಯಿದ್ರು, ಇದು ಏನು ಅಂತ ಗೊತ್ತಿಲ್ಲ, ನೋಡಿ ಹಾಗೆ ಕೇಳಿಸ್ಕೊಳ್ಳಿ.
ಪುರದ ಪಾರ್ಚನೋಪರ ಜಾರಟೆ ಕೈತಾಳಗಳು ನಾಗಸ್ವರ ಶಂಕು ಹೆಗ್ಗಣ ಗುರ್ಲು ಕೆಂಡವನಿಗಿದ ಎಂಬತ್ತು ಸಾವಿರಗಳ ಎಂಟು.
ಶನಿ ಪನ್ನಲಾಪುರದ ಪಾಶ ಭೂಪನ.
ಆಲ್ರೆಡಿ ದೇವಸ್ಥಾನದೊಳಗೆ ಬಂದಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಜನ ಇದೆ ಅಂತ. ನಾನಂತೂ ತಳ್ಳಾಡ್ಕೊಂಡ್ಬಿಟ್ಟು ಫುಲ್ ಮುಂದೆ ಬಂದ್ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಅಲ್ಲಿ ಒಳಗಡೆ ಗದ್ದುಗೆ ಇದೆ, ಶ್ರೀ ಗುರುಸಿದ್ದರಾಮೇಶ್ವರ ಅವರ ಗದ್ದುಗೆ. ಅಲ್ಲಿ ಪುಷ್ಪಾಲಂಕಾರದ ಜೊತೆ ಹಣ್ಣಿನ ಅಲಂಕಾರ ಮಾಡಿದ್ದಾರೆ. ಅಲ್ಲಿ ಕಾಣಿಸ್ಲಿಲ್ಲ, ಅದಕ್ಕೆ ಇನ್ನೂ ಫುಲ್ ಮುಂದೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು, ಆದರೂ ಸ್ವಾಮೀಜಿ ಮರೆಯಾಗ್ಬಿಟ್ರು. ನೋಡ್ತಾ ಇರ್ಬೋದು ಶ್ರೀ ಗುರುಸಿದ್ದರಾಮೇಶ್ವರ ಸ್ವಾಮಿನ ಯಾರ್ಯಾರು ನೋಡಿಲ್ಲ ಎಲ್ಲ ನೋಡೋರು ಭಕ್ತಿಯಿಂದ ಆರಾಧಿಸಿ. ಈಗ ದೇವಸ್ಥಾನದ ಸುತ್ತ ಎಲ್ಲ ಬಸವಣ್ಣಗಳು ನಗಾರಿ ಹಾಕ್ಕೊಂಡು ಯಾವ ಥರ ನಗಾರಿ ಬಾರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇರ್ಬೋದು. ಇದು ಚಿಕ್ಕ ಬಸವ, ಅಲ್ಲಿ ಹಿಂದೆ ಇದೆ ನೋಡಿ, ಈಗ ಬರ್ತಾ ಇದೆ. ಇದು ದೊಡ್ಡ ಬಸವ. ಯಾವ ಥರ ನಗಾರಿ ಬಾರಿಸ್ತವ್ರೆ ನೋಡಿ. ಇದೇನಿದು ಈ ಥರ ವಿಚಿತ್ರವಾಗಿದೆ, ಇದು ಯಾವ ದೇವರು ಅಂತ ಅಂದ್ಕೊಳಕ್ ಹೋಗ್ಬೇಡಿ. ಇದು ಸಿದ್ದರಾಮೇಶ್ವರ ಅವರ ತಂಗಿ ಅಂತೆ, ಭೃಂಗಿ ಅಂತ ಇದರ ಹೆಸರು. ನೆಕ್ಸ್ಟು ಅಲ್ಲಿ ಬರ್ತಾ ಇದೆ ನೋಡಿ, ಅದು ಬಂದಮ್ಮ ಮತ್ತು ಅಲ್ಲಿ ಸಿದ್ದರಾಮೇಶ್ವರ ಇವೆರಡು ದೇವರು ಬರ್ತಾ ಇದೆ. ಈಗ ಹತ್ತು ಗಂಟೆಗೆ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ತೇರಲ್ಲಿ ಕೂರೋದು ಹತ್ತು ಗಂಟೆಗೆ. ಇದೆಲ್ಲ ದೇವಸ್ಥಾನದಿಂದ ಹೊರಗೆ ಅನ್ನ ಅನ್ನದಾಸೋಹ ನೋಡಿಕೊಂಡು ನೆಕ್ಸ್ಟು ಹೋಗ್ತಾ ಇರೋದು ಇದು. ಅನ್ನದ ರಾಶಿ ನೋಡಿದ ತಕ್ಷಣವೇ ನೆಕ್ಸ್ಟು ಎಲ್ಲರಿಗೂ ಅನ್ನಸಂತರ್ಪಣೆ ಮಾಡೋದು. ಅಲ್ಲಿವರೆಗೂ ಯಾರಿಗೂ ಅನ್ನಸಂತರ್ಪಣೆ ಮಾಡೋಲ್ಲ. ಎಲ್ಲ ದೇವ್ರುಗಳು ಆಲ್ರೆಡಿ ದೇವಸ್ಥಾನ ಬಿಟ್ಟು ಹೊರಗೆ ಬಂದಿದೆ. ಈಗ ತೇರ ಹತ್ರ ಹೋಗ್ತಾ ಇರೋವಂಥದ್ದು ಇದು. ನೋಡ್ತಾ ಇರ್ಬೋದು ಎಷ್ಟು ಜನ ಸಂದಣಿ ಇದೆ ಅಂತ. ನೀವು ಯಾವಾಗಲಾದ್ರು ಬರಬೇಕು ಅಂದರೆ ನಾಳೆ ಒಂದು ದಿನ ಇದೆ ಅಷ್ಟೇ. ನೆಕ್ಸ್ಟ್ ತೇರು ಮಂಟಪದ ಕೈಲಾಸೋತ್ಸವ ಇದೆ, ಎಲ್ಲರೂ ಬನ್ನಿ. ಇಲ್ಲೊಬ್ಬರು ಮಗುವಿಗೆ ಯಾವ ಥರ ಜಾತ್ರೆ ತೋರಿಸ್ತಾ ಇದ್ದಾರೆ ಅಂತ ನೋಡಿ. ನೆಕ್ಸ್ಟ್ ಈಗ ತೇರ ಹತ್ರ ಹೋಗೋಣ ಬನ್ನಿ, ಆಮೇಲೆ ಜನ ಆದರೆ ಜಾಸ್ತಿ ಆಗುತ್ತೆ, ನೋಡ್ ವೀಡಿಯೋ ಮಾಡೋಕ್ಕಾಗಲ್ಲ. ನೋಡ್ತಾ ಇರ್ಬೋದು ಫುಲ್ ಎಲ್ಲ ಹೂವಿನ ಅಲಂಕಾರ, ತೇರನ್ನೇ ಫುಲ್ ಹೂವಿನಲ್ಲಿ ಮುಚ್ಚಿದ್ದಾರೆ. ಇದನ್ನ ಬಿಲ್ವ ಪತ್ರ ವಾಹನೋತ್ಸವ ಅಂದರೆ ಬಿಲ್ಪತ್ರೆ ವಾಹನ ಅಂತ ಕರೀತಾರೆ. ನೋಡ್ತಾ ಇರ್ಬೋದು ಅಲ್ಲಿ ತುದಿಯಲ್ಲಿ ಒಂದು ಸ್ವಲ್ಪ ಬಿಲ್ಪತ್ರೆ ಗಿಡ ಇಟ್ಟವ್ರೆ, ಅಲ್ಲಿ ನೀಟಾಗಿ ಕಾಣಿಸ್ತಾ ಇಲ್ಲ ಅನ್ಸುತ್ತೆ.
ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡ ಹೂವಿನ ಹಾರ. ಇದು ಎಲ್ಲ ದೇವ್ರುಗಳೂ ತೇರು ಮಂಟಪದ ಹತ್ರ ಬರ್ತಾ ಇರೋಂಥದ್ದು ನೋಡ್ತಾ ಇರ್ಬೋದು. ಇಲ್ಲಿ ಫುಲ್ಲು ಜನ ಇರೋದ್ರಿಂದ ನೀಟಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಆದ್ರೂ ಆ ರಿಸ್ಕಲ್ಲಿ ಅಷ್ಟು ಜನದ ಮಧ್ಯೆ ವಿಡಿಯೋ ಮಾಡಿ ನಿಮಗೆಲ್ಲ ತೋರಿಸ್ಬೇಕು ಅನ್ನೋದು ಒಂದೇ ನನ್ನ ಆಸೆ. ಎಲ್ಲರೂ ಶ್ರೀ ಗುರುಸಿದ್ದರಾಮೇಶ್ವರ ಸ್ವಾಮಿಯವರ ಜಾತ್ರೆ ನೋಡೋಕ್ಕಾಗಲ್ಲ. ಎಷ್ಟೋ ಜನ ಬೇರೆ ಬೇರೆ ಸ್ಟೇಟು ಅಥವಾ ಬೇರೆ ಬೇರೆ ಜಿಲ್ಲೆಯಲ್ಲಿರೋರಿಗೆ ಇದ್ರ ಬಗ್ಗೆ ಮಹತ್ವ ಗೊತ್ತಿರಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇರೋಂಥದ್ದು. ಬಿಲ್ಪತ್ರೆ ವಾಹನ ಅಂತ ಹೇಳಿದ್ರಿ. ಈ ತೇರಲ್ಲಿ ಬರೀ ಹೂವಿನಲ್ಲೇ ಮುಚ್ಚೋರಲ್ಲ, ಬಿಲ್ಪತ್ರೆ ಎಲ್ಲಿದೆ ಅಂತ ನೀವು ಅನ್ಬೋದು. ನೋಡ್ತಾ ಇರ್ಬೋದು, ಅಲ್ಲಿ ತುದಿಲಿ ಒಂದೇ ಒಂದು ಬಿಲ್ಪತ್ರೆ ಕಾಯಿ ಕಾಣಿಸ್ತಾ ಇದೆ ಅನ್ಸುತ್ತೆ. ಬಿಲ್ಪತ್ರೆ ಗಿಡದ ಒಂದು ಕೊಂಬೆ ಇಟ್ಟಿದ್ದಾರೆ ಅಲ್ಲಿ ಅಷ್ಟೇನೆ. ಈಗೆಲ್ಲ ದೇವ್ರನ್ನ ತೇರಲ್ಲಿ ಕುಂಡಿಸ್ತಾ ಇರೋದು. ಆಲ್ರೆಡಿ ದೇವ್ರನ್ನ ತೇರಿನ ಮೇಲೆ ಕುಣಿಸಿದ್ದಾರೆ. ಈಗ ಹಣ್ಕಾಯಿ ಮಾಡ್ಕೊಡ್ತಾ ಇದ್ದಾರೆ ಎಲ್ಲರಿಗೂ. ತೇರು ಎಳೆಯೋಕ್ಕೆ ಕಹಳೆ ಊದ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಈಗ ಗುರುಸಿದ್ದರಾಮೇಶ್ವರ ದೇವರು ಎಳನೋಡು ಮತ್ತು ಭಟ್ರಳ್ಳಿ ಗುರುಸಿದ್ದರಾಮೇಶ್ವರ ತೇರಲ್ಲಿ ಕುಣಿತಿರೋ ಅಂಥ ದೃಶ್ಯ ಅದು ಕಾಣಿಸ್ತಾ ಇದೆ ಅನ್ಸುತ್ತೆ. ಈಗ ಮಹಾಮಂಗಳಾರತಿ ಆಯಿತು. ನೋಡ್ತಾ ಇರ್ಬೋದು, ಎಲ್ಲ ದೇವರುಗಳು ಈಗ ಕುಣಿಯೋಕ್ಕೆ ಸ್ಟಾರ್ಟ್ ಆಗ್ತವೆ. ಆಲ್ರೆಡಿ ತೇರು ಮುಂದೆ ಎಳೆದಿದ್ದಾರೆ. ಇಲ್ಲಿ ಜನ ಜಾಸ್ತಿ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡ್ತಾ ಇರ್ಬೋದು, ಇದು ದೇವರೆಲ್ಲ ಕುಣಿತಾ ಇರೋವಂಥದ್ದು. ಇದು ಒಂದು ಎಳನೋಡು ಕರಿಯಮ್ಮ ಮತ್ತು ಭಟ್ರಳ್ಳಿ ಬಂದಮ್ಮನವರು, ಮತ್ತು ಇದು ಸಿದ್ದರಾಮೇಶ್ವರ ಅವರ ತಂಗಿ ಭೃಂಗಿ. ವೀರಭದ್ರನ ಕುಣಿತ.
ಜಾತ್ರೆಗೆ ಬಂದಮೇಲೆ ಅಂದರೆ ಅಲ್ಲ ಇರೋ ಅಂಗಡಿಗಳು ನೋಡಲಿಲ್ಲ ಅಂದರೆ ಜಾತ್ರೆನೇ ಕಂಪ್ಲೀಟ್ ಆಗಲ್ಲ, ಏನಾರು ಒಂದು ತಗೊಳ್ಲೇಬೇಕು. ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರೂ ಜಾತ್ರೆಗೆ ಬನ್ನಿ. Thank you, bye.